ಬೂದಿಹಾಳ್ ಗ್ರಾಮ ಪಂಚಾಯಿತಿಯಲ್ಲಿ ತುಂಬಾ ವಿಜೃಂಭಣೆಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿಎನ್ ಶೈಲಜಾ ಮಂಜುನಾಥ್ ಗೌಡ ಮತ್ತು ಎಲ್ಲಾ ಸದಸ್ಯರುಗಳು ಸೇರಿಕೊಂಡು ಧ್ವಜಾರೋಹಣ ಮಾಡಿ ತುಂಬಾ ವಿಜೃಂಭಣೆಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೂದಿಹಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಿಎನ್ ಶೈಲಜಾ ಮಂಜುನಾಥ್ ಗೌಡ, ನನಗೆ ತುಂಬಾ ಸಂತೋಷವಾಗುತ್ತಿದೆ, ಏಕೆಂದರೆ ಭಾರತ ರಾಷ್ಟ್ರದಲ್ಲಿ ಇಂದು ಅದ್ದೂರಿಯಾಗಿ ಎಲ್ಲಾ ಕಡೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದಾರೆ. ಅಂದಿನ ದಿನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯ ಬರುತ್ತಿರಲಿಲ್ಲ ಎಂದರೆ ನಾವು ಇಂದು ಈ ಮಟ್ಟದಲ್ಲಿ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಸ್ವಾತಂತ್ರ್ಯಕ್ಕೋಸ್ಕರ ತನ್ನ ಪ್ರಾಣ ಕಳೆದುಕೊಂಡಂತಹ ಹುತಾತ್ಮರ ಚರಿತ್ರೆಯು ಎಲ್ಲರೂ ತಿಳಿಯಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರೂ ಶುಭಾಶಯ ತಿಳಿಸ್ತಾ, ಇವತ್ತು ರಾಷ್ಟ್ರಾದ್ಯಂತ ಆಗಸ್ಟ್ ಹದಿನೈದು ಅನ್ನೋದು ಸಾವಿರದ ಒಂಬೈನೂರ ನಲವತ್ತೇಳರಿಂದನೂ ಸ್ವತಂತ್ರ ಬಂದಾಗಿಂದ ಪ್ರತಿ ವರ್ಷ ಇದೇ ಥರ ಮಾಡೋದು. ಈ ಸತಿ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸಿದ್ವಿ. ಯಾಕಂದರೆ ಇವತ್ತು ಎಂಥ ಹುತಾತ್ಮರು ಎಂತೆಂಥ ನಮಗೆ ಏನೇನೋ ಬಿಟ್ಟೋದ್ರು, ಏನೇನೋ ಮಾಡಿಬಿಟ್ಟೋದ್ರು, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಸ್ಕರ ಒಂದು ಕಚೇರಿಗಳಿರ್ಬೋದು ಮತ್ತು ಸೌಧಗಳಿರ್ಬೋದು ಮತ್ತು ಗ್ರಾಮ ಸರ್ಕಾರಿ ಕಚೇರಿಗಳಿರ್ಬೋದು, ಒಂದು ಅದ್ದೂರಿ ಮಾಡಿಸ್ತಾ ಇದ್ದೀನಿ ಸರ್. ಅದ್ದೂರಿ ಮಾಡಿಸಿ ಎಲ್ಲರಿಗೂ ಒಂದು ಸ್ವೀಟ್ ವಿತರಣೆ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಮೆಂಬರ್ಸ್ ಇರ್ಬೋದು, ನಮ್ಮ ಊರಿನ ಪ್ರಮುಖ ಲೀಡರ್ಗಳಿರ್ಬೋದು, ಎಲ್ಲರೂ ಭಾಗವಹಿಸಿದ್ರು. ನಮ್ಗೆ ಖುಷಿ ಆಯಿತು. ನಮ್ಮ ನಾಗರಾಜಣ್ಣ ಇರ್ಬೋದು, ನಾಗರಾಜಣ್ಣವರು ನಾಗರಾಜಣ್ಣವರು ಪ್ರತಿಯೊಬ್ಬರು ಎಲ್ಲ ಪ್ರಮುಖ ಲೀಡರ್ಗಳು ಎಲ್ಲ ಆಯಿಸಿ ನಮ್ಮ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಮೆಂಬರ್ಗಳು ಮತ್ತು ಆಶಾ ಕಾರ್ಯಕರ್ತರು ಎಲ್ಲರನ್ನೂ ನಾನು ಕರೆದಿದ್ದೆ. ನಮಗೆ ಒಗ್ಗೂಡಿಸಿ ಎಲ್ಲ ಬಂದು ಒಂದು ಕಾರ್ಯಕ್ರಮವನ್ನು ಒಂದು ಯಶಸ್ವಿ ಮಾಡೋರು ಸರ್. ಯಾಕಂದ್ರೆ ಒಂದು ಸ್ವತಂತ್ರ ದಿನಾಚರಣೆ ಎಲ್ಲ ಒಂದು ರಾಷ್ಟ್ರಾದ್ಯಂತ ಆಚರಿಸುವಾಗ ನಾವು ಒಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮಾಡ್ತಾರೆ, ಒಂದು ಅದ್ದೂರಿಯಾಗಿ ಮಾಡಿದ್ರೆ ನಾವು ಏನೋ ಯಾವುದು ತಾಲೂಕು ಮಾಡ್ತಾವೋ ಮಾಡ್ತಾವ್ರೆ ಅನ್ನೋ ಪಂಚಾಯತಿ ಒಟ್ಟಲ್ಲೂ ಮಾಡ್ತಾಯಿದ್ದೀವಿ ಸರ್ ಅದ್ದೂರಿಯಾಗಿ.
ಶಾಲಾ ಮಕ್ಕಳಿಗೆ ಸಿಹಿಯನ್ನು ವಿತರಣೆ ಮಾಡುವಂಥದ್ದು.
ಖಂಡಿತ ಸರ್, ಎಲ್ಲ ಆಲೆ ಮೂರು ಮುಂದೆನೇ ಎಲ್ಲ ವಿತರಣೆ ಮಾಡಿದೆ ಶಾಲಾ ಮಕ್ಕಳಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಮಕ್ಕಳಿಗೂ ಸಹ ಮತ್ತು ವೈಯಕ್ತಿಕವಾಗೂ ಸಹ ನಾನು ಒಂದೊಂದು ಫೋಟೋಗಳಿಲ್ಲ ಅಂತ ಕೇಳು ಸರ್. ಎಲ್ಲ ಶಾಲೆಗಳು ಒಂದೊಂದು ಎರಡೆರಡು ಫೋಟೋಗಳಿಲ್ಲ ಅಂತ ಕೇಳಿದ್ರು. ಒಬ್ಬರು ಗಾಂಧಿ ಕೇಳಿದ್ರು, ಒಬ್ಬರು ಅಂಬೇಡ್ಕರ್ ಕೇಳಿದ್ರು, ವಾಲ್ಮೀಕಿ ಕೇಳಿದ್ರು. ಪ್ರತಿಯೊಂದು ಸ್ಕೂಲ್ಗೂ ನಾನೇ ಸ್ವಂತ ದುಡ್ಡಿಂದ ನಾನು ಮೊನ್ನೆನೇ ತಲುಪಿಸ್ಬಿಟ್ಟೆ ಸರ್. ಸ್ಕೂಲ್ಗೆ ಒಂದು ಇನ್ಚಾರ್ಜ್ ಕೊಟ್ಟು ಕೊಟ್ಟಿದ್ದೀನಿ. ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀನಿ. ಸ್ವೀಟ್ ಅಂತೂ ಎಲ್ಲ ಶಾಲೆಗೂ ತಲುಪಿಸಿದ್ದೀನಿ ಸರ್. ಎರಡು ದಿವಸ ಮುಂದೆಗೆ ಎಸ್ ಡಿ ಎಮ್ ಸಿ ಮುಖಾಂತರ ಇರ್ಬೋದು, ಎಲ್ಲ ತೊಗೊಂಡೋಗಿ ತಲುಪಿಸಿಬಿಟ್ಟಿದ್ದೀನಿ ಸರ್.
ಮೊಹಮ್ಮದ್ ಅಲೀಂ, Chamundi news, Nelamangala.